ಇದೆ ಅಂತ ಹೇಳ್ತಿದ್ದೀರಾ, ಒದ್ದಾಡ್ತಾರೆ ಕಾರ್ಯಕರ್ತರು, ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಯಾಕೆ ಸರ್ ವರಿಷ್ಠ ಗಮನ?
ಏನೋ ಒಂದಿಷ್ಟು ಸೀಟ್ ತೊಗೋಬೇಕು, yadiyurappa ನವರಿಂದ ಮಾತ್ರ ಸೀಟ್ ಬರುತ್ತೆ ಏನಂತ ಒಂದು ಭ್ರಮೆಯಲ್ಲಿ ಕೇಂದ್ರದವರು ಇದ್ದಾರೆ. ಇದು ನಾನು ಚುನಾವಣೆ ಸ್ಪರ್ಧೆ ಮಾಡಿದ ನಂತರ ಚರ್ಚೆ ಶುರುವಾಗಿದೆಯಲ್ಲ, ಈ ಚರ್ಚೆ ಶುರುವಾದಾಗ ಎಲ್ಲರೂ ಕೂಡ ಕೇಂದ್ರಕ್ಕೂ ಹೇಳ್ತಾರೆ, ಪ್ರಮುಖರಿಗೂ ಹೇಳ್ತಾ ಇದ್ದಾರೆ, ನನಗೂ ಫೋನ್ ಮಾಡ್ತಾ ಇದ್ದಾರೆ. ಎಲ್ಲ ಬಿ ಜೆ ಪಿಯ ರಾಜ್ಯದಲ್ಲಿ ತಾಲೂಕು ಮಟ್ಟದಲ್ಲಿ ಪದಾಧಿಕಾರಿಗಳಾಗಿದ್ದರು, ಜಿಲ್ಲೆಯಲ್ಲಿ ಪದಾಧಿಕಾರಿಗಳಾಗಿದ್ದರು, ರಾಜ್ಯ ಪದಾಧಿಕಾರಿಗಳಿದ್ದಂಥ ನಾಯಕರುಗಳು, ಎಮ್ ಎಲ್ ಎ ಎಂ ಪಿಗಳು, ಮಂತ್ರಿಗಳಾಗಿದ್ದಂಥವ್ರು, ಅದೇ ರೀತಿ ಎಲ್ಲ ಮೋರ್ಚಾದ ಪ್ರಮುಖರುಗಳು ನನಗೆ ಫೋನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಬೇಡಿ, ನೀವು ದಯವಿಟ್ಟು ಲೋಕಸಭೆ ಸ್ಪರ್ಧೆ ಮಾಡಲೇಬೇಕು, ನೀವು ಗೆಲ್ಲಲೇಬೇಕು, ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಹಾಗಾಗಿ ಇದೊಂದು ಚರ್ಚೆ ಆಗಬೇಕೀಗ. ಕೇಂದ್ರ ನಾಯಕರು ಇದನ್ನು ಗಮನಿಸಬೇಕು, ಎಲ್ಲ ಹಿರಿಯರು ಗಮನಿಸಿ ಇದೇನು ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ, ಒಂದು ಕೆಟ್ಟ ರಾಜಕಾರಣ ಬಿ ಜೆ ಪಿಲೂ ಆಗ್ತಾ ಇದೆಯಲ್ಲ. ನಾವು ಕಾಂಗ್ರೆಸ್ಸಿಗೆ ಬೈತೀವಿ, ಕಾಂಗ್ರೆಸ್ಸು ಒಂದೇ ಕುಟುಂಬದ ಕೈಯಲ್ಲಿ ಸಿಕ್ಕೊಂಡಿದೆ, ರೋ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಕುಟುಂಬದಲ್ಲಿ ಸಿಕ್ಕೊಂಡಿದೆ ಅಂತ ಕಾಂಗ್ರೆಸ್ಸಿಗೆ ಬೈತೀವಿ, ಮೋದಿ ಕೂಡ ಬೈತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾಂಗ್ರೆಸ್ಸಿನ ರೂಪದಲ್ಲಿ ಕರ್ನಾಟಕ ರಾಜ್ಯದ ಬಿ ಜೆ ಪಿ ಕೂಡ ಆಗ್ತಾ ಇದೆ. ಇದನ್ನು ಪ್ರತಿಭಟನೆ ಮಾಡ್ತಾ ಇರೋದು ಕೇಂದ್ರ ನಾಯಕರಿಗೂ ಅರ್ಥ ಆಗುತ್ತೆ, ರಾಜ್ಯ ನಾಯಕರಿಗೂ ಅರ್ಥ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೇನೆ.
ಸರ್, ರಾಜ್ಯಾಧ್ಯಕ್ಷ ಆದಾಗ್ಲೇನೆ ವಿರೋಧ ಆಗ್ಬೇಕಾಗಿತ್ತಲ್ಲ.
ಸರ್ ಸರ್ yadiyurappa ನವರು ಸರ್ yadiyurappa ನವರು ಇನ್ನೂ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಏನು
yadiyurappa ನವರು ಇನ್ನೂ ವಿಶ್ವಾಸ ಇಟ್ಕೊಂಡಿದ್ದಾರೆ, ಸರಿ ಹೋಗುತ್ತೆ, ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇದ್ದೀವಿ.
ಯಾರು ಅದ್ಯಾರು? ಹಾಂ, ಒಂದೇ ಒಂದು ನಿಮಿಷ ಪ್ಲೀಸ್.
ಆಯ್ತು ಆಯ್ತು
ಕುಟುಂಬದ ಕೈಯಲ್ಲಿ ಇದೆ, ಇದರಿಂದ ಹೊರಗೆ ಬರಬೇಕು ಅಂತ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕೂಡ ಬದಲಾವಣೆ ಆಗ್ತಾ ಇದೆ. yadiyurappa ಅವ್ರ ಮಗ ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷರು, ಅವರು ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು. ಈ ರೀತಿ ಅವರ ಹಿಡಿತದಲ್ಲಿ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಒಂದು ಕುಟುಂಬದ ಹಿಡಿತದಲ್ಲಿರೋದನ್ನು ಮೋದಿಯ ಸಿದ್ಧಾಂತಕ್ಕೆ ವಿರುದ್ಧ, ಆ ವಿಚಾರಕ್ಕೋಸ್ಕರ ನಾನು ಕೂಡ ಧ್ವನಿ ಎತ್ತುತ್ತಾ ಇದ್ದೀನಿ. ಮೋದಿಯವರ ಪರವಾಗಿ ನಾನು ಧ್ವನಿ ಧ್ವನಿ ಎತ್ತುತ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದ ನೊಂದ ಎಲ್ಲ ಕಾರ್ಯಕರ್ತರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀನಿ. ನಮ್ಮ ಸಿದ್ಧಾಂತದ ಪರವಾಗಿ ನಾನು ಧ್ವನಿ ಧ್ವನಿ ಎತ್ತುತ್ತಾ ಇದ್ದೀನಿ. ಹಿಂದುತ್ವದ ಪ ಪರವಾಗಿ ನಾನು ಚು ಧ್ವನಿ ಎತ್ತುತ್ತಾ ಇದ್ದೀನಿ. ಈ ಚುನಾವಣೆ ಅವರೆಲ್ಲರ ಅಪೇಕ್ಷೆ ತಕ್ಕಂತೆ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಚುನಾವಣೆಯಲ್ಲಿ ಲೋಕಸಭೆ ಚುನಾವಣೆ ಗೆಲ್ತೀನಿ.
ಸರ್, ಈಗ ನಿನ್ನೆ ಕೂಡ ಈಶ್ವರ ಯಡಿಯೂರಪ್ಪ ಈಶ್ವರಪ್ಪನವರು ಒಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ನಾಳೆ ಕಾರ್ಯಕ್ರಮದಲ್ಲಿ.
ಯಾವುದೇ ಕಾರಣಕ್ಕೂ yadiyurappa ನವರು ಹೇಳ್ತಾ ಇರ್ಬೋದು, ಅವ್ರು ಬದಲಾವಣೆ ಮನಸ್ಸು ಮನಸ್ಸನ್ನು ಒಪ್ಪಿಸ್ತೀವಿ, ಅವ್ರು ನಿಂತ್ಕೊಂಡೇ ನಿಂತ್ಕೊಂಡು ನಿಂತ್ಕೊಳಲ್ಲ ಅಂತ. ಟಿಕೆಟ್ ಯಾಕೆ ತಪ್ಪಿಸ್ರಿ yadiyurappa ನವರೇ? ಶೋಭಂಗೆ ಯಾರು ಕೊಟ್ಟರು? ನೀವೇನೇ ಚುನಾವಣಾ ಸಮಿತಿ ಸದಸ್ಯರು. ನನ್ನ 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 ಮಗನ್ನ ನಿಮ್ಮ ಮನೆಗೆ ಬಂದಂಥ ಸರ್ ಟಿಕೆಟು ಕೊಡಿಸ್ತೇನೆ, ಚುನಾವಣಾ ಪ್ರಚಾರನೂ ಕ್ಷೇತ್ರ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿ ಸುಳ್ಳಾಗರೆ ಮಾತಿಗೆ ತಕ್ಕಂತೆ ಯಾಕೆ ನಡ್ಕೊಳ್ಲಿಲ್ಲ ನೀವು? ಅದಕ್ಕೋಸ್ಕರ ಹೇಳ್ತೀನಿ, ಇದ್ರ ವಿರುದ್ಧ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೇನೆ.
ಸರ್, ಸಾಕಷ್ಟು ಮಠಾಧೀಶ.
ಕೂಡ ತಮಗೆ ಬೆಂಬಲ ಕೊಡ್ತಾ ಇದ್ದಾರೆ ಸರ್. ಈಗ ಕೂಡ ಆನಂದ್ ಗುರುಜಿ ಬಂದರು
ಎಲ್ಲ ಈಗ ಆನಂದ ಗುರುಜಿಯವರು ಬಂದಿದ್ದರು, ಅನೇಕ ಗು ಮಠಾಧಿಪತಿಗಳು. ಈಗ ಬೆಳಗ್ಗೆ ನಾನು ಬೆಕ್ಕಿನ ಕಲ್ಮಠದ ಆನಂದಪುರ ಸ್ವಾಮಿಗಳ ಹತ್ರನೂ ಬೆಳಗ್ಗೆ ನಾನು ಮಾತಾಡಿದೆ. ಎಲ್ಲ ಸ್ವಾಮೀಜಿಗಳು ಕೂಡ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಧರ್ಮವನ್ನು ಉಳಿಸ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿ ನಮ್ಮ ಪರಿವಾರ ಧರ್ಮಕ್ಕೂ ಹಿಂದೂ ಧರ್ಮಕ್ಕೋಸ್ಕರನೇ ಇರೋಂಥ ಒಂದು ಸಂಘಟನೆ. ಈ ಧರ್ಮಕ್ಕೆ ಚ್ಯುತಿ ಆಗತ್ತೆ ಅನ್ನೋಂಥ ಪ್ರಯತ್ನದಿಂದ ನೋಡಿ, ಯಾರ್ಯಾರು ಧರ್ಮದ ಪರವಾಗಿ ಹೋರಾಟ ಮಾಡ್ತಿದ್ದೀವೋ ಅವರೆಲ್ಲರಿಗೂ ತುಳಿಯೋ ಪ್ರಯತ್ನ. ಬಸವನಗೌಡ ಪಾಟೀಲ್ ಯತ್ನಾಳು ಪ್ರತಿನಿತ್ಯ yadiyurappa ನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಕೆಂಡ ಕಾರ್ತಾ ಇದ್ದಾರೆ. ಮೊನ್ನೆ ಸಿ ಟಿ ರವಿಯವರು ಹಿಂದುತ್ವದ ಇನ್ನೊಂದು ಧ್ವನಿ, ಪ್ರತಾಪ್ ಸಿಂಹ ಅವರವರು ಅವ್ರ ಹಿಂದುತ್ವದ ಒಂದು ಮತ್ತೊಂದು ಧ್ವನಿ, ನಳಿನ್ ಕುಮಾರ್ ಕಟೀಲ್ ಅವರು, ಸದಾನಂದ ಗೌಡರು, ಯಾ ನಾನು ಯಾರ್ಯಾರು ಹಿಂದುತ್ವದ ಪರವಾಗಿ ನಾವು ಮಾತಾಡ್ತೀವೋ ನಿಮ್ಮನ್ನು ತುಳಿಬೇಕು ಅನ್ನೋಂಥ ಪ್ರಯತ್ನದಲ್ಲಿ ಅವರು ನಿಧಾನಕ್ಕೆ ಯಶಸ್ವಿ ಆಗ್ತಿದ್ದಾರೆ. ಅದನ್ನು ತಪ್ಪಿಸ್ಬೇಕು ಅಂತ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದು.
ಸರ್. ಯಾಕೆ ಸರ್ ಹಿಂದುತ್ವವನ್ನು ತುಳಿಬೇಕು ಅಂತ? ಬಿಜೆಪಿ ಬಿಜೆಪಿ ಹಿಂದುತ್ವ ಅಲ್ಲ ಸರ್?
ಅವ್ರಿಗೆ ಹೌದು, ಅವ್ರು ತುಳಿಯೋ ಪ್ರಯತ್ನ ಮಾಡ್ತಾರೆ, ತನ್ನ ತನ್ನ ಮಗನಿಗೋಸ್ಕರ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ. ಎರಡನೇದು, ನನ್ನ ಮೇಲೆ ಸೀಟ್ ಇರಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕುರುಬರಿಗೂ ಒಂದು ಸೀಟ್ ಕೊಡಬಾರ್ದ? ಎಲ್ಲ ಕುರುಬರು ನನಗೆ ಫೋನ್ ಮಾಡ್ತಿದ್ದಾರೆ, ಏನು ನಾವು ತಪ್ಪು ಮಾಡಿದ್ದೀವಿ ಅಂತ. ಉತ್ತರ ಏನದಕ್ಕೆ? ನನಗೆ ಉತ್ತರ ಕೊಡೋಕ್ಕೆ ನನ್ನ ಹತ್ರ ಇಲ್ಲ. ಕುರುಬ ಅಂತ ನನಗೆ ಟಿಕೆಟ್ ಕೊಡಬೇಕು ಅಂತ ಅವ್ರ ಜಾತಿ ಲೆಕ್ಕದಲ್ಲಿ ಲಿಂಗಾಯತರು ಕೊಡಬೇಕು ಅಂತ ಕೊಟ್ಕೊಡ್ಲಿ, ನಾನು ಬೇಡ ಅನ್ನಲ್ಲ. ಯಾಕೆ ಜಾಸ್ತಿ ಓಟಿದೆ ಅಂತ. ಕುರುಬರು ಓಟ್ ಇಲ್ವಾ? ಇದನ್ನು yadiyurappa ನ ಗಮನಿಸ್ಬೇಕು. ಕೇಂದ್ರ ನಾಯಕರ ಹತ್ರ ತೊಗೊಂಡೋಗಿ ಇಲ್ಲ ನಾವು ಕುರುಬರು ಒಂದೋ ಎರಡೋ ಮೂರೋ ಸೀಟ್ ಕೊಡಲೇಬೇಕು ಅಂತ ಹೇಳಿದ್ರೆ ಅವ್ರು ಕೇಂದ್ರ ನಾಯಕರು ಇಲ್ಲ ಅನ್ನಲ್ಲ. ಅದು ಕುರುಬರ ಮೇಲೆ ಬೆಳೆಯೋದು yadiyurappa ನವ್ರಿಗೆ ಇಷ್ಟ ಇಲ್ಲ.
ಸರ್, ಈಗ ಕೇಂದ್ರ
ಭೇಟಿ ಮಾಡೋಕ್ಕೆ ಬಂದಿಲ್ಲ ನಾನು. ಯಾರೇ ಬಂದರೂ ಕೂಡ ನಾನು ಬದಲಾವಣೆ ಆಗಲ್ಲ, ಸಾಕು. ಹಾಂ,
ಪ್ರಚಾರ ಹೇಗೆ ನಡೀತಿದೆ
ಸರ್, ಇವತ್ತಿನ ಚಟುವಟಿಕೆ ಸರ್ ತಮ್ಮದು, ಇವತ್ತಿನ ಚಟುವಟಿಕೆ
ಚಟುವಟಿಕೆ ಇಂಥ ಚಟುವಟಿಕೆಗಳನ್ನೇ ನೋಡಿ, ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ, ಜನ ಬಂದಿದ್ದಾರೆ, ಎಲ್ಲರೂ ಭೇಟಿನೇ ಮಾಡ್ತಾ ಇರ್ತೀನಿ.
ಅಲ್ಲ, ಕ್ಷೇತ್ರದಲ್ಲಿ ಸರ್, ಬೇರೆ ಕಡೆ
ಇದೇ ಇವಾಗ ಹನ್ನೆರಡು ಗಂಟೆಗೆ ಎಂಥದ್ದು ಅಲ್ಲಿ ಹೋಮವನ್ನು ನಡೆಸ್ತಾ ಇದ್ದಾರೆ ಗೋಪಾಳದಲ್ಲಿ. ಸುರಭಿನ ಕಲ್ಯಾಣ ಮಂದಿರ, ಅದು ಸೌರಭಿನ ಇದೆ, ಆ ಬ್ರಾಹ್ಮಣರ ಕಲ್ಯಾಣ ಮಂದಿರ, ಅಲ್ಲಿ ಒಂದು ಹೋಮ ಇದೆ, ಅಲ್ಲಿ ಬರೋಕ್ಕೆ ಹೇಳ್ಯಾರ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆಮೇಲೆ ನೋಡೋಣ ಏನೇನಾಗುತ್ತೆ.
ಸರ್, ನಾಳೆ ಮೋದಿ ಕಾರ್ಯಕ್ರಮಕ್ಕೆ ತಾವು ಮೋದಿ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೀರಾ ಇಲ್ಲ?
ಆ ಮೋದಿ ಕಾರ್ಯಕ್ರಮಕ್ಕೆ
ಮೋದಿ ಕಾರ್ಯಕ್ರಮಕ್ಕೆ
ತಾವು ಹೋಗ್ತೀರಾ ಅಂತ.
ಅಲ್ಲಪ್ಪ, ನಾನು ರಾಘವೇಂದ್ರನ ವಿರುದ್ಧವಾಗಿ, yadiyurappa ನವ್ರ ವಿರುದ್ಧವಾಗಿ ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನಾನು ಹೆಂಗೆ ಹೋಗಕ್ಕೆ ಬರುತ್ತೆ? ಮೋದಿ ನನ್ನ ದೇವರು, ಪ್ರಾಣ ಹೋದರೂ ಮೋದಿ ಬಿಡಲ್ಲ ನಾನು. ಚುನಾವಣೆ ಗೆದ್ದು ಮತ್ತೆ ಮೋದಿಯವ್ರ ಹತ್ರ ನಾನು ಹೋಗೋನು, ಯಾವ ಕಾರಣಕ್ಕೂ ಮೋದಿಯವ್ರ ಕೈ ನಾನು ಬಿಡಲ್ಲ. ಆದರೆ ಮೋದಿಯವರು ಬರ್ತಾ ಇದ್ದಾರೆ ನಿಜ, ಮೋದಿಯವ್ರ ಕಾರ್ಯಕ್ರಮದಲ್ಲಿ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾಗವಹಿಸೋಕ್ಕೆ ನಂಗೆ ಆಗ್ತಾ ಇಲ್ಲ, ನನಗೂ ದುಃಖ ಆಗ್ತಾಯಿದೆ. ಆದರೆ ನಾನು ತೊಗೊಂಡಿರೋಂಥ ಸ್ಟ್ಯಾಂಡು, ಪಕ್ಷವನ್ನು ಉಳಿಸ್ಬೇಕು, ಧರ್ಮವನ್ನು ಉಳಿಸ್ಬೇಕು, ಏಕ ಕುಟುಂಬದ ಹಿಡಿತದಿಂದ ಪಕ್ಷ ತ ತಪ್ಪಿಸ್ಬೇಕು ಅನ್ನೋಂಥ ನನ್ನ ಪ್ರಯತ್ನ ಏನಿದೆಯಲ್ಲ, ಇದನ್ನು ಕೂಡ ನರೇಂದ್ರ ಮೋದಿ ಮೆಚ್ತಾರೆ ಅನ್ನೋದು ನನ್ನ ನಂಬಿಕೆ.
ಸರ್, ಅವ್ರನ್ನ ಭೇಟಿ ಮಾಡ್ತೀರಾ?
ಇಲ್ಲ.